ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ನೀವೀಗಿಲ್ಲಿ ನೋಡ್ತಿರುವಂಥ ಈ ಒಂದು ಗಿಡ ಒಂದು ಔಷಧ ಸಸ್ಯ. ಇದು ವಿಷಲ್ಯಕರಣಿ, ಇದರ ಹೆಸರು ವಿಷಲ್ಯಕರಣಿ ಅಂತ. ನೋಡಿ, ಇದ್ರ ಎಲೆ ಯಾವ ಥರ ಇರುತ್ತೆ ಅಂದರೆ ಮಧ್ಯೆ ಒಂದು ಕೆಂಪು ಗೀಟು ಈ ಎಲೆಗೆ, ಆಮೇಲೆ ಮುಳ್ಳು ಮುಳ್ಳು ಮುಳ್ಳಿರುತ್ತೆ ಇಲ್ಲಿ ನೋಡಿ, ಸ್ವಲ್ಪ ಮಧ್ಯದಲ್ಲೇ ಮುಳ್ಳಿರುತ್ತೆ. ಇದು ಎಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಅಂದರೆ ಯಾವುದೇ ಥರದ ಜಜ್ಜೋಗಿದ್ದ ಗಾಯ ಆಗಲಿ, ರಕ್ತ ಒಸರೋದಾಗಲಿ, ಯಾವುದೇ ಥರ ಗಾಯ ಇರಲಿ, ಇದ್ರದ್ದು ಒಂದಿಷ್ಟು ಒಂದು 4-5 ಎಲೆನ ತಗೊಂಡು ಸ್ವಲ್ಪ ಜಜ್ಜಿಬಿಟ್ಟು ಅದ್ರ ರಸ ಹಿಂಡಿದ್ರೆ ಆ ಗಾಯ, ತುಂಡು ತುಂಡಾಗಿರೋ ಗಾಯ ಸಹಿತ ಒಂದು 2-3 ದಿನದಲ್ಲೇ ಕೂಡ್ಕೊಂಡು ಹಾಗೆ ಬರ್ಬರ್ತಾ ಕಲೆ ಕೂಡ ಇಲ್ದಿದ್ದಂಗೆ ಮಾಯ ಆಗುತ್ತೆ. ಮತ್ತು ಹಾವು, ಚೇಳು, ವಿಷ ಜಂತುಗಳು ಕಚ್ಚಿದಕ್ಕೆಲ್ಲ ಇದು ದಿವ್ಯೌಷಧಿ ಅಂತ ಹೇಳಿ, ಇದು ಹಿಮಾಲಯ ರೇಂಜಲ್ಲೇ ಇದ್ದಂಥ ಸಸ್ಯ ಈ ಕಡೆ ಎಲ್ಲ ಡೆವಲಪ್ ಮಾಡಿದ್ದಾರೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ವಿಷಲ್ಯಕರಣಿ ಎಂಬ ಈ ಗಿಡ ಸುಮಾರು ಈಗ ಇದೆಷ್ಟು ಒಂದು 5 ಅಡಿ ಮೇಲೆ ಬೆಳೆದಿದೆ. ಇದ್ರದ್ದು ಬುಡ ಎಲ್ಲ ತೋರಿಸ್ತೀನಿ ನೋಡಿ. ನೋಡಿ, ಇದು ಬುಡ ಹೀಗೆ ಹೀಗೆ ಮುಳ್ಳು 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 ಇದ್ದರೂ ಕೂಡ ಎಲೆ ಸಮೃದ್ಧಿಯಾಗಿ ಎಲೆ ಬಿಡುತ್ತೆ ಇದು. ನೋಡಿ, ಮಧ್ಯ ಮಧ್ಯದಲ್ಲಿ ಈ ಥರ ಮುಳ್ಳಿರುತ್ತೆ. ಮುಳ್ಳಿದ್ರೂ ಅದರಿಂದ ಏನು ತೊಂದರೆ ಇಲ್ಲ, ಭಾರಿ ಏನದು ಚುಚ್ಚಂಥದ್ದೇನಲ್ಲ. ಇಷ್ಟು ಒಂದೇನೇ ಗಾಯ ಆಗಲಿ, ಇದೊಂದು ಗಿಡ ಮನೆ ಮುಂದೆ ಇದ್ಬಿಟ್ರೆ ಯಾವ ಹೆದರಿಕೆ ಇಲ್ಲ. ತಕ್ಷಣ ಇದ್ರ ಎಲೆ ರಸ ತೆಗೆದು ಹಾಕಿ ಆ ಸೊಪ್ಪನ್ನು, ಜಜ್ಜಿದ ಸೊಪ್ಪನ್ನು ಅದ್ರ ಮೇಲೆ ಇಟ್ಟು ಕಟ್ಟಿಬಿಟ್ರೆ ನೋವು, ಆ ಸೆಳೆತ ನೋವು ಕೂಡ ಹೋಗುತ್ತೆ. 2-3 ದಿನದಲ್ಲೇ ಗಾಯ ಪೂರ್ತಿ ವಾಸಿ ಆಗಿಬಿಟ್ಟು ಯಾವುದೇ ನಂಜಿದ್ರೂ ಕೂಡ ತೆಗೆಯುತ್ತೆ ಇದು. ನೋಡಿ, ಇದು ಇಷ್ಟು ಬುಡದಿಂದ ಒಟ್ಟೊಂದು 5-6 ಅಡಿ ಬೆಳೆದಿದೆ ಇದು. ಇದು ಕಟಿಂಗ್ ಹಾಕಿದ್ರೇ ಬರುತ್ತೆ ಇದು. ಅಲ್ಲಲ್ಲಿ ಸಣ್ಣ ಸಸಿ ಕೂಡ ಆಗಿದೆ ಇದು ನೋಡಿ. ಅಲ್ಲಿ ಉದ್ದಲ್ಲಿ ಸಣ್ಣ ಸಣ್ಣ ಸಸಿ, ಇದ್ರದ್ದು ಬೀಜ ಉದ್ರು ಬಿಟ್ಟು ಇದ್ರದ್ದು ಈ ಥರ ಇರುತ್ತೆ. ಒಂದು ಹೂ ಬಿಟ್ಬಿಟ್ಟು ಆಮೇಲೆ ಬೀಜ ಆಗುತ್ತೆ, ಅದೆಲ್ಲ ಉದ್ರಿ ಇದಕ್ಕೆ ಸ್ವಲ್ಪ ತಂಪು ಉಷ್ಣ ಎರಡೂ ಇರೋ ಜಾಗ ಬೇಕು. ನೆಲ ಏನಂದರೆ ಹೊಂಡ ಇರಬಾರ್ದು, ಹೀಗೆ ಮಣ್ಣು ಸ್ವಲ್ಪ ಬುಡಕ್ಕೆ ಏರ್ಸಿರೋದ್ರಿಂದ ಚೆನ್ನಾಗಿ ಬೆಳೆಯುತ್ತೆ ಇದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ವಿಷಲ್ಯಕರಣಿ ಎಂಬ ನಂಜು ನಿರೋಧಕ ಹಾಗೂ ಯಾವುದೇ ರೀತಿಯ ವಿಷ ಜಂತುಗಳು ಕಚ್ಚಿದ್ದಾಗಲಿ, ಮನುಷ್ಯರಿಗೆ ಆಗಲಿ ಗಾಯ ಆಗಿದ್ದಕ್ಕೆ, ರಕ್ತ ಸೋರೋದಕ್ಕೆ ಎಲ್ಲ ಇದೊಂದು ಅತ್ಯುತ್ತಮ ಪರಿಣಾಮಕಾರಿಯಾದ ಔಷಧ ಸಸ್ಯ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಿದ್ದೀನಿ. Thank you so much.